ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಈಗ Ghataprabha ಮತ್ತು ಮಲ್ಲಾಪುರ PG Dubdal ಕೂಡ್ಕೊಂಡು ಇವತ್ತು ಒಂದು ಪುರಸಭೆ ಆಗಿದೆ. ಪುರಸಭೆ ಅಂದರೆ ನೂರಾರು ಕೋಟಿಯ ಅನುದಾನ ಬರುವಂಥ, ಅಭಿವೃದ್ಧಿಯ ಪಥದತ್ತ ಸಾಗುವತ್ತ ಇದು ಮುಂದೆ ನಗರಸಭೆನೂ ಆಗ್ಬೋದು. ಇದಕ್ಕೆ ಒಂದು ಅತ್ಯುನ್ನತ ಗೌರವಾನ್ವಿತ ಒಂದು KAS ಗ್ರೇಡದ ಮುಖ್ಯಾಧಿಕಾರಿ ಬರ್ಬೋದು, ಚೀಫ್ ಆಫೀಸರ್, ನಗರಾಭಿವೃದ್ಧಿ ಅಧಿಕಾರಿ, ಇಲ್ಲಿ ಎಲ್ಲ ಇಂಜಿನಿಯರ್ಗಳು ಬರೋದು. ಇದೊಂದು ದೊಡ್ಡ ಹುದ್ದೆ ಇಲ್ಲಿ ಸೃಷ್ಟಿ ಆಗುವುದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಆದರೆ ಪುರಸಭೆ ಆದ ತಕ್ಷಣ ಇಲ್ಲಿ 4ರಿಂದ 5 ತಿಂಗಳಲ್ಲಿ ಇನ್ನು ಚುನಾವಣೆಗಳು ಬರ್ತಾ ಇದ್ದಾವೆ. Ghataprabha ಮತ್ತು ಮಲ್ಲಾಪುರ PG Dubdal ಜನತೆಗೆ ಇದೊಂದು ಅಭಿಯಾನ ಪ್ರಾರಂಭ ಮಾಡ್ತಾ ಇದ್ದೀವಿ. ವಿಶೇಷ ಪ್ರಕಟಣೆ ಮುಖಾಂತರ ತಿಳಿಸ್ತಾ ಇದ್ದೀವಿ. ಈ ಅಭಿವೃದ್ಧಿ ಪಥದತ್ತ ಸಾಗಲಿಕ್ಕೆ ನಾವೇನು ಮಾಡಬೇಕು ಪ್ರಜ್ಞಾವಂತ ಮತದಾರರು? ಇದರಲ್ಲಿ ಪದವೀಧರಿದ್ದಾರೆ, ಉನ್ನತ ಶಿಕ್ಷಣ ಹೊಂದಿದವರಿದ್ದಾರೆ. ಒಂದು ಶಿಕ್ಷಣ ಮಟ್ಟದಿಂದ ಒಂದು ಸುಧಾರಣೆಯತ್ತ ಒಂದು ದಾಪುಗಾಲ ಹಾಕಲಿಕ್ಕೆ ಒಂದು ನಮಗೆ ಪುರಸಭೆ ಅಂತ ಒಂದು ಸುವರ್ಣ ಅವಕಾಶದ ಒಂದು ದಾರಿ ಮಾಡಿಕೊಟ್ಟಿದೆ. ಇದಕ್ಕೆ ಒಂದು ಚಿಂತನ ಮಂಥನದ ಒಂದು ಚಾವಡಿ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡ್ರೆ ಹೇಗೆ ಅನಿಸುತ್ತೆ? ಪ್ರತಿಯೊಂದು ವಾರ್ಡದಲ್ಲಿ ಒಂದು ಉನ್ನತ ಹುದ್ದೆಯ ಉನ್ನತ ಒಂದು ಶಿಕ್ಷಣ ಕಲಿತಂಥ ಒಬ್ಬ ಯುವಕ ಯುವತಿಯನ್ನು ಇಲ್ಲಿ ಕೌನ್ಸಿಲರ್ಗಳನ್ನಾಗಿ ನೇಮಕ ಮಾಡಿದರೆ, ಆರಿಸಿ ತಂದರೆ ಇವರು ಎಲ್ಲರೂ ಒಂದು ಚಿಂತಿತರಾಗಿ ಒಂದು ಒಳ್ಳೆಯ ಅಭಿಯಾನ ಪ್ರಾರಂಭ ಆಗುತ್ತೆ. ಒಳ್ಳೆಯ ಸುಧಾರಣೆದತ್ತ ಈ Ghataprabha ಪುರಸಭೆ ಒಂದು ಉನ್ನತ ಸ್ಥಾನಕ್ಕೆ ಹೋಗುತ್ತೆ. Karnataka ಮತ್ತು ರಾಷ್ಟ್ರ ಮಟ್ಟದಲ್ಲಿ ಇದನ್ನೊಂದು ಗಮನ ಸೆಳೆಯುವಂತೆ ಎಲ್ಲ ವಿದ್ಯಾವಂತರು ಇದರ ಬಗ್ಗೆ ಚಿಂತಿತರಾಗಬೇಕಾಗಿದೆ, ಚಿಂತೆ ಮಾಡಬೇಕಾಗಿದೆ. ಈಗ ಏನೇನಾಗಿದೆ, ಯಾರ್ಯಾರು ನಿಂತ್ಕೊಂಡು ಏನೇನೋ ಮಾಡಿಕೊಂಡು ಆ ಬಡ ಜನರಿಗೆ ಬಂದಂಥ ಮನೆಗಳಲ್ಲಿಯೂ ಸಹಿತ ಒಂದು ಲಂಚಾವತಾರ, ಭ್ರಷ್ಟಾಚಾರ, ಕಚೇರಿಯಲ್ಲಿಯೂ ಭ್ರಷ್ಟಾಚಾರ, ಪ್ರತಿಯೊಂದು ಜನತಾ ದರ್ಶನ ಕಾರ್ಯಕ್ರಮವಿಲ್ಲ, ದೂರು ದುಃಖ ದುಮ್ಮಾನ ಸಲ್ಲಿಸುವ ಒಂದು ಸಪ್ರೇಟ್ ಕೊಠಡಿ ಇಲ್ಲ, ಯಾವುದೇ ಒಂದು ಕಂಪ್ಲೇಂಟ್ ಬಾಕ್ಸ್ ಇಲ್ಲ, ಕಂಪ್ಲೇಂಟ್ ರಿಜಿಸ್ಟರ್ ಇಲ್ಲ, ಎಲ್ಲಿ ದೂರು ದಾಖಲಿಸಬೇಕು, ಎಲ್ಲವೂ ಅಸ್ತವ್ಯಸ್ತದಿಂದ ಕೂಡಿದೆ. ಇದಕ್ಕೆ ಕೊರತೆ ಏನು? ಅಶಿಕ್ಷಿತ ಸದಸ್ಯರನ್ನು ಆರಿಸಿ ತಂದರೆ ಇದಕ್ಕೆ ಇದು ಒಂದು ಪರಿಣಾಮಕಾರಿ ಬಿಂಬುವಸುವುದು ಇಲ್ಲ ವೀಕ್ಷಕರೇ. ಯಾಕೆಂದರೆ ಇಲ್ಲಿ ವಿದ್ಯಾವಂತರು ಸಾಕಷ್ಟು ಜನ ಇದ್ದಾರೆ, ವೈದ್ಯಕೀಯ ರಂಗದಲ್ಲಿದ್ದಾರೆ, ಪ್ರೊಫೆಸರ್ಗಳು ರಿಟೈರ್ಡ್ ಆಗಿದ್ದಾರೆ, ಎಷ್ಟೋ ಮಾಸ್ಟರರು ಗುರುಗಳು ನಿವೃತ್ತಿ ವೇತನ ಪಡೆದು ಮನೆಯಲ್ಲಿದ್ದಾರೆ. ಅವರು ಎಲ್ಲರೂ ಕೂಡ್ಕೊಂಡು ಒಂದು ಚಿಂತನ ಮಂಥನ ಒಂದು ವಿಚಾರ ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡು ಪುರಸಭೆಯನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡು ಪ್ರತಿಯೊಂದರಲ್ಲಿ ಒಂದು ಸ್ವಚ್ಛ ದಕ್ಷ ಆಡಳಿತ ಕೊಡುವುಗೋಸ್ಕರ ವಿದ್ಯಾವಂತರು ಎಲ್ಲ ಕೌನ್ಸಿಲ್ಗಳು ಆರಿಸಿ ಬಂದರೆ ಪುರಸಭೆ ಒಂದು ನಗರಸಭೆಯತ್ತ ದಾಪುಗಾಲ ಹಾಕಲಾಗತ್ತೆ. ಇದಕ್ಕೆ Ramesh jarkiholi ಅವರು ಸಹಿತ ಬೆಂಬಲ ಕೊಟ್ಟೆ ಕೊಡ್ತಾರೆ. ಯಾಕಂದರೆ ಅಭಿವೃದ್ಧಿ ಅವ್ರಿಗೂ ಒಂದು ಕನಸಿದೆ, ಆ ಅಭಿವೃದ್ಧಿ ಸರಿಯಾಗಿ ಮುಟ್ಟಬೇಕು. ಈಗಾಗಲೇ ಅನೇಕ ಅಭಿವೃದ್ಧಿ ಕಾರ್ಯಗಳು ಸ್ಥಗಿತಗೊಂಡಿವೆ, ಕೆಲವು ಕಡೆ ಇನ್ನೂ ಅಭಿವೃದ್ಧಿ ಆಗಿಲ್ಲ. ಕೆಲವು ತಾರತಮ್ಯ ಧೋರಣೆಯಿಂದ ಈ ಕೌನ್ಸಿಲರ್ಗಳ ವೈಮನಸ್ಸಿನಿಂದ ಇಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಬಾರದ ಹಾಗೆ ಒಂದು ಎಲ್ಲರೂ ವಿದ್ಯಾವಂತರು ಕೂಡ್ಕೊಂಡು ಒಂದು ಹೋರಾಟದ ಮುಖಾಂತರ, ಒಂದು ವಿಚಾರವಾದ ಮುಖಾಂತರ ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಿ ಮತದಾರರಿಗೆ ಒಂದು ಬೆಳಕು ಚೆಲ್ಲುವಂಥ ಕಾರ್ಯಕ್ರಮ ಮಾಡಿದರೆ ಪುರಸಭೆ Ghataprabha ಮತ್ತು ದುಬ್ದಾಳ್ ಮಲ್ಲಾಪುರ್ PG Karnataka ಮತ್ತು ದೇಶದಲ್ಲಿಯೇ ಒಂದು ಹೆಸರುವಾಸಿಯಾಗುವುದರಲ್ಲಿ ಸಂದೇಹವಿಲ್ಲ ವೀಕ್ಷಕರೇ. ಯಾಕೆಂದರೆ ಈಗಾಗಲೇ ಒಂದು ಬೃಹತ್ ಪ್ರಮಾಣದ ಕಟ್ಟಡ ನಿರ್ಮಾಣ ಸಹಿತ ಮಾಡಲಿಕ್ಕೆ ಸಚಿವ ramesh jarkiholi ಅವರು ತುಂಬ ಆಸಕ್ತಿ ವಹಿಸಿದ್ದಾರೆ. ಅದಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡು ಸಹಿತ ತಂದಿದ್ದಾರೆ. ಆ ಕಟ್ಟಡ ಸುಸಜ್ಜಿತ ಆಗಬೇಕು, ಅಲ್ಲಿ ಕೂಡುವವರು ಸಹಿತ ಸುಶಿಕ್ಷಿತರು ಇರಬೇಕು. ಅಲ್ಲಿ ಕೂತು ವಿಚಾರ ವಿನಿಮಯ ಮುಖಾಂತರ ಯಾವುದೇ ಹೈಜಾಕ್ ಇಲ್ಲದೆ, ಯಾವುದೇ ಒಂದು ಕಪ್ಪು ಕಲಂಕ ತರದೆ ಒಳ್ಳೆ ತೆರನಾಗಿ ಎಲ್ಲರೂ ವಿದ್ಯಾವಂತರು ಒಂದು ಈ ಪುರಸಭೆಯ ಚುಕ್ಕಾಣಿ ಹಿಡಿಯುವಲ್ಲಿ ಎಷ್ಟು ಜನ ಆಸಕ್ತಿ ವಹಿಸ್ತೀರಾ? ಮಲ್ಲಾಪುರದಿಂದ ಹಿಡಿದು ದುಬ್ದಾಳ್ವರೆಗೆ, Ghataprabha ನಗರದಲ್ಲಿ, ದುಬ್ದಾಳ್ ನಗರದಲ್ಲಿ, ಮಲ್ಲಾಪುರದಲ್ಲಿ ಅನೇಕ ವಿದ್ಯಾವಂತರಿದ್ದೀರಾ, ಹೆಣ್ಣುಮಕ್ಕಳು ವಿದ್ಯಾವಂತರಿದ್ದೀರಾ. ಎಲ್ಲರೂ ಕೂಡ್ಕೊಂಡು ಒಂದು ವಿಚಾರ ವೇದಿಕೆ ನಿರ್ಮಾಣ ಮಾಡಲಿಕ್ಕೆ ನಮಗೇನಾದರೂ ನೀವು ಅವಕಾಶ ಕೊಟ್ಟರೆ ಆ ವೇದಿಕೆ ನಿರ್ಮಾಣ ನಾವು ಮಾಡ್ತೀವಿ. ಕೌನ್ಸಿಲರ್ ಆಗೋದು ಮಾತ್ರ ನೀವು ಆಡಳಿತ ಚುಕ್ಕಾಣಿ ಹಿಡಿಬೇಕು. ಇಲ್ಲಿ ಯಾವುದೇ ಒಂದು ಸೌಲಭ್ಯ ತರಬೇಕಾದರೆ ಒಕ್ಕಟ್ಟಿನಿಂದ ಒಂದು ಸೌಲಭ್ಯ ತಂದು karnataka ರಾಜ್ಯದಲ್ಲಿ Ghataprabha ಅನ್ನೋದು ಡಾಕ್ಟರ್ ನಾಸು ಹರ್ಡಿಕರರ ಪುಣ್ಯ ಕರ್ಮಭೂಮಿಯ ಇದು ಒಂದು ಸಂಕೇತವಾಗಿದೆ. ಈ ಸ್ಥಳದಲ್ಲಿ ಪುರಸಭೆ ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಗಮನ ಸೆಳೆಯುವಂಥ ಒಂದು ಅನುಕೂಲತೆಯ ಒಂದು ವಾತಾವರಣ ನಿರ್ಮಾಣ ಮಾಡಿಕೊಂಡ್ರೆ ಮಾತ್ರ ಘಟಪ್ರಭಾದ ಪುರಸಭೆಯ ಸಾಕ್ಷಾತ್ ಒಂದು ಪ್ರತಿಜ್ಞೆ ಮುಖಾಂತರ ಎಲ್ಲ ಕೌನ್ಸಿಲರ್ಗಳು ಪ್ರಯತ್ನ ಮಾಡಿದರೆ ಇದಕ್ಕೊಂದು ದಾರಿಯಾಗುತ್ತೆ. ನೀವು ಯಾರ್ಯಾರು ಇದರಲ್ಲಿ ಆಸಕ್ತಿ ವಹಿಸಿದ್ದೀರಾ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸಿತು, ಇದು ಮಾಡಬೇಕೋ ಮಾಡಬಾರದು, ಏನು ತಮ್ಮಷ್ಟಕ್ಕೆ ತಾವೇ ಮತದಾರರಿಗೆ ಆಸೆ ಆಮಿಷ ಆಕಾಂಕ್ಷೆಗಳನ್ನ ಹಚ್ಚಿ ಅದೇ ರೀತಿ ಯಥಾಸ್ಥಿತಿ ಮುಂದುವರಿಸಿಕೊಟ್ಟು ಹೋಗಬೇಕೋ ಅನ್ನೋದು ನಿಮಗೆ ಬಿಟ್ಟ ವಿಷಯ. ವೇದಿಕೆ ಮಾಡೋದು ನಮ್ಮದು, ಕೌನ್ಸಿಲರ್ ಆಗೋದು ನೀವು. ಯಾವ ರೀತಿ ನೀವು ಕೌನ್ಸಿಲರ್ ಆಗಬೇಕನ್ನೋದು ನಮ್ಮ ಅನಿಸಿಕೆ ನಿಮಗೆ ಚೆನ್ನಾಗಿ ಅನಿಸಿದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ನಂಬರ್ 1 ಚಾನಲ್ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.